ಸ್ನೇಹಿತರೆ, ಯುವರಾಜ್ ಸಿಂಗ್ ರಿಟೈರ್ಡ್ ಆದ ನಾಲ್ಕು ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಸಿಕ್ಕಿದ ಯುವರಾಜ್ ಸಿಂಗ್ ತಂದೆ ಮತ್ತು ಯುವರಾಜ್ ಸಿಂಗ್ ಗಿಂತ ಅಪಾಯಕಾರಿಯಾದ ಆಟಗಾರ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಹಾಗೂ ಅಫ್ಘಾನಿಸ್ತಾನ್ ನಡುವೆ ಮೂರು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನು ಆಡಲಾಗುತ್ತಿದೆ ಮತ್ತು ಈಗಾಗಲೇ ಈ ಸರಣಿಯ ಎರಡು ಟಿ ಟ್ವೆಂಟಿ ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಭಾರತ ತಂಡ ಆರು ವಿಕೆಟ್ನಿಂದ ಗೆದ್ದುಕೊಂಡರೆ, ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನು ಸಹ ಭಾರತ ತಂಡ ಆರು ವಿಕೆಟ್ನಿಂದ ಗೆದ್ದುಕೊಂಡಿತು. ಮತ್ತು ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ Shivam Dube ಅವರು ಒಂದು ವಿಕೆಟ್ ಅನ್ನು ಕಬಳಿಸುವ ಜೊತೆಗೆ ಅರವತ್ತು ರನ್ಗಳ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದರು. ಮತ್ತು ಅಷ್ಟೇ ಅಲ್ಲದೆ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿಯೂ ಕೂಡ ಅದ್ಭುತವಾದ ಪ್ರದರ್ಶನ ನೀಡಿದ Shivam Dube ಅವರು ಒಂದು ವಿಕೆಟ್ ಅನ್ನು ಕಬಳಿಸುವ ಮೂಲಕ ಕೇವಲ ಮೂವತ್ತೆರಡು ಎಸೆತಗಳಲ್ಲಿ ಅರವತ್ಮೂರು ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡಿದರು. ಸ್ನೇಹಿತರೆ, Shivam Dube ಅವರಿಗೆ ಹೀಗೆ ಟೀಮ್ ಇಂಡಿಯಾದಲ್ಲಿ ಸತತವಾಗಿ ಆಡಲು ಅವಕಾಶ ಕೊಟ್ಟರೆ ಮುಂದಿನ ಬರುವ ದಿನಗಳಲ್ಲಿ Shivam Dube ಅವರು ಯುವರಾಜ್ ಸಿಂಗ್ ಗಿಂತ ಅದ್ಭುತವಾದ ಬ್ಯಾಟ್ಸ್ಮನ್ ಮತ್ತು ಅಪಾಯಕಾರಿಯಾದ ಆಲ್ರೌಂಡರ್ ಆಗಿ ಹೊರಹೊಮ್ಮುತ್ತಾರೆ. ಮತ್ತು ಅಷ್ಟೇ ಅಲ್ಲದೆ Shivam Dube ಅವರಿಗೆ ಟೀಮ್ ಇಂಡಿಯಾವನ್ನು ಏಕಾಂಗಿಯಾಗಿ ಗೆಲ್ಲಿಸುವ ಸಾಮರ್ಥ್ಯ ಕೂಡ ಇದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Shivam Dube ಹಾಗೂ ಯುವರಾಜ್ ಸಿಂಗ್ ನಲ್ಲಿ ಯಾರು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಹಾಗೂ ಆಲ್ರೌಂಡರ್ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.